ಮೂಡುಬಿದ್ರೆ ಲೈನಲ್ಲಿ ಕೋಸ್ಟಲ್ ಲೈನ್ ಥರ ಎರಡೆರಡು ನಿಮಿಷಕ್ಕೆಲ್ಲ ಕಮ್ಮಿ. ಇದರಲ್ಲಿ ಈ ಕಡೆ ಎಲ್ಲ ಐದು ನಿಮಿಷ ಹತ್ತು ನಿಮಿಷ ಆ ಥರ ಎಲ್ಲ ಗ್ಯಾಪ್ ಉಂಟು ಗಾಡಿಗೆಲ್ಲ. ಹಾಂ, ಮುಂಚೆ ಮಾಡಿದ್ದೆ, ಅಂದರೆ ಎಷ್ಟಿರಲಿಲ್ಲ. ಈ ಸಲ ಸ್ವಲ್ಪ ಒಂದು ಚೇಂಜ್ ಮಾಡಿದ್ದೆ. ಅಂದರೆ ನನ್ನ ಫ್ರೆಂಡ್ ಒಬ್ಬ ಒಬ್ಬರಿದ್ದಾರೆ ಬೇರೆ ಗಾಡಿಯಲ್ಲಿ, ಅವ್ರ ಹತ್ರ ಸ್ವಲ್ಪ ತಗೊಂಡು ಬರ್ಲಿಕ್ಕೆ ಹೇಳಿ ಈ ಸಲ ಸ್ವಲ್ಪ ಚೇಂಜ್ ಮಾಡಿದ್ದೆ.
ಹಾಗೆ ಸರ್, ಇದೆಲ್ಲ ಮಾಡಿಸ್ಲಿಕ್ಕೆ ಎಷ್ಟು ಖರ್ಚಾಯ್ತು ಸರ್ ನಿಮಗೆ?
ಅದೇ ಒಂದೊಂದು
ಈ ಬೋರ್ಡ್ ಎಲ್ಲ ಮಾಡಿಸ್ಲಿಕ್ಕೆ ಸ್ವಾಮಿ ಕೊರಗಜ್ಜ ಅಂತ.
ಕೊಡಬೇಕಿತ್ತು ಅವರೆಲ್ಲ ಫ್ರೀ ಎಲ್ಲ. ಅಂದರೆ ಸ್ವಲ್ಪ ಏಜ್ಡ್ ಪರ್ಸನ್ ಮತ್ತೊಂದು ರಿಟೈರ್ಡ್ ಆರ್ಮಿ ಆ ಥರ ಎಲ್ಲ ಓಕೆ, ಆ ಥರ ಎಲ್ಲ ಇದ್ದರೆ ಹ್ಯಾಂಡಿಕ್ಯಾಪ್ ಅವರಿಗೆಲ್ಲ ಇದೆಲ್ಲ ಸುಮ್ಮನೆ ಎಲ್ಲ ಫ್ರೀ ಎಲ್ಲ ಕೊಟ್ಟು, ಕೆಲವರಂದರೆ ಇದು ಬಸ್ಸನ್ನೇ ನಂಬಿಕೊಂಡೆಲ್ಲ ಇದ್ದಾರಲ್ಲ, ಅವರಿಗೆಲ್ಲ ತುಂಬ ಕಷ್ಟ ಆಗ್ತದೆ.
ಹೌದು ಹೌದು
ಓನರ್ ಅವರಿಗೆ ಕೂಡ ಮೇಂಟೈನ್ ಮಾಡಲಿಕ್ಕೆ.
ಹೌದು, ತುಂಬ ಗಾಡಿ ಹಾಕಿರ್ತಾರೆ.
ಹೌದು, ತುಂಬ ಗಾಡಿ ಹಾಕಿರ್ತಾರೆ, ತುಂಬ ತುಂಬ ತಂದು ಕೊಟ್ಟಿದ್ದಾರೆ.
ಏನೆಲ್ಲ ತಂದು ಕೊಟ್ಟಿದ್ದಾರೆ ಸರ್ ಇಲ್ಲಿರುವಂಥದ್ದೆಲ್ಲ?
ಅಂದರೆ ಜಾಸ್ತಿಯಾಗಿ ಒಂದೊಂದು ಫಿಫ್ಟಿ ಪರ್ಸೆಂಟ್ ನೋಡಿದ್ದೆ ಫೇಸ್ಬುಕ್ಕಲ್ಲೆಲ್ಲ, ಒಳ್ಳೆ ಪೇಜ್.
ಇಲ್ಲಿರೋದೆಲ್ಲ ಅವರೇ ತಂದು ಕೊಟ್ಟಿರೋದಾ
ಅಂದರೆ ಜಾಸ್ತಿಯಾಗಿ ಈಗ ನಿಮಗೆ ನಾನು ನೋಡಿದ ಮಟ್ಟದಲ್ಲಿ ಲಾರಿ ಡ್ರೈವರ್ಗಳಿಗೆಲ್ಲ ತುಂಬ ಕಷ್ಟ ಇರ್ತದೆ. ಅಂದರೆ ಬಸ್ಸಿನವ್ರದ್ದಾದರೆ ಈಗ ಬೆಳಿಗ್ಗೆ ಎದ್ದು ಸಂಜೆ ಮನೆಗೆ ಹೋಗ್ತಾರೆ, ಆ ಥರ ಎಲ್ಲ. ಲಾರಿ ಅಂದರೆ ಇವತ್ತು ಹೊರಡಿದವರು.
ಸರ್? ನಮಸ್ತೆ ಸರ್, ಎಲ್ಲಿ ಸರ್ ನಿಮ್ಮೂರು?
ನಮಸ್ತೆ, ನಮ್ಮದು ಬೆಳ್ಮಣ ಅಂತ,
ಅಂದರೆ ಎಲ್ಲಿ ಬರುತ್ತೆ ಸರ್?
ಕಾರ್ಕಳ ಕಾರ್ಕಳದಿಂದ ಒಂದು ಹದಿನೆಂಟು ಕಿಲೋಮೀಟ್ರ್ ಈ ಕಡೆ ಬರಬೇಕು. ಬೆಳ್ಮನಲ್ಲಿ ಸೂಡ ಗ್ರಾಮ ಅಂತ.
ಸರ್ ಗಾಡಿ ಎಲ್ಲಿಂದ ಸರ್ ಇದು?
ಗಾಡಿ ಓನರ್ ಮೂಡುಬಿದ್ರೆ, ಹಾಲ್ಟಿಂಗ್ ಎಲ್ಲ ಕಾರ್ಕಳ.
ಹಾಲ್ಟಿಂಗ್ ಎಲ್ಲ ಕಾರ್ಕಳ.
ಹಾಂ, ಕಾರ್ಕಳ. ಹಾಂ ಹೌದು.
ಓಕೆ, ಮೂಡುಬಿದ್ರೆಯಿಂದ ನಿಮ್ಮ ಊರಿಗೆ ಡಿಸ್ಟೆನ್ಸ್ ಆಗಲ್ವಾ?
ಅಂದರೆ ಮುಂಚೆ ಎಲ್ಲ ಬದಲಿ ಮಾಡ್ತಿದ್ದೆ ಎಲ್ಲ ಗಾಡಿಯಲ್ಲೂ. ಕಾರ್ಕಳ ಅಂತಲ್ಲ, ಉಡುಪಿಗೆಲ್ಲ ಹೋಗ್ತಿದ್ದೆ, ಆ ಥರ ಎಲ್ಲ ಹೋಗ್ತಿದ್ದೆ, ಅಲ್ಲೆಲ್ಲ ಬದಲಿ ಮಾಡ್ತಿದ್ದೆಲ್ಲ ಅವಾಗೆಲ್ಲ. ಅದಲ್ಲೇ ಹ್ಯಾಬಿಟ್ ಆಯಿತು. ಅಂದರೆ ಈಗ ಮನೆಯಿಂದ ಕಾರ್ಕಳಕ್ಕೆ ಏನು ಅಷ್ಟು ಹೈವೇ ಅಲ್ಲ, ಗೊತ್ತಾಗಲ್ಲ. ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ರೀಚ್ ಆಗ್ಬೋದು ಬೈಕಲ್ಲಿ.
ಫಿಫ್ಟೀನ್ ಮಿನಿಟ್ಸಲ್ಲಿ.
ಹಾಂ, ಫಿಫ್ಟೀನ್ ಮಿನಿಟ್ಸಲ್ಲಿ ಹೈವೇ ಅಲ್ಲ, ಆರಾಮಲ್ಲಿ ಹೋಗ್ಬೋದು.
ಹಾಗೆ ಸರ್, ಎಷ್ಟು ವರ್ಷ ಆಯ್ತು ಸರ್ ಈ ರೂಟ್ ಬಸ್ಸಿಗೆ ಬಂದು?
ಹಾಗೆ ರೂಟ್ ಬಸ್ಸಿಗೆ ಬಂದು ನಾನು ಆರು ವರ್ಷ ಆಯಿತು. ಅಂದರೆ ರೇಷ್ಮಕ್ಕೆ ಬಂದೊಂದು ಎರಡೂವರೆ ಮೂರು ವರ್ಷ ಆಯ್ತು ಅಂತ ಅಷ್ಟೇ. ಹಾಂ, ರೇಷ್ಮೆ ಮುಂಚೆ ಬದಲಿ ಮಾಡ್ತಿದ್ದೆ ಎಲ್ಲ ಗಾಡಿಯಲ್ಲೂ, ಸ್ಪೇರ್ ಡ್ರೈವರ್ ಆಗಿ.
ಎರಡೂವರೆ ಮೂರು. ಸರ್ ಸ್ಪೇರ್ ಅದು ರೇಷ್ಮಾದಲ್ಲಿನಾ?
ರೇಷ್ಮೆ ಅಲ್ಲ, ಬೇರೆ ಬೇರೆ ಗಾಡಿಯಲ್ಲೆಲ್ಲ. ಫಸ್ಟ್ ಹೋದದ್ದು ಇಲ್ಲ ಇಲ್ಲ, ಈಗ ಈ ಕಂಪನಿಯಲ್ಲಿ ಫಿಕ್ಸ್ ಇದ್ದೇನೆ.
ಇದೇ ಕಂಪನಿ ಅಂತ ಫಿಕ್ಸ್ ಇಲ್ಲ?
ಒಂದು ಎರಡೂವರೆ ವರ್ಷ ಆಯಿತು ಈ ಕಂಪನಿಯಲ್ಲಿ ಫಿಕ್ಸ್ ಇದ್ದೇನೆ. ಮುಂಚೆ ಬೇರೆ ಗಾಡಿ ಇತ್ತು, ಆ ಗಾಡಿ ಈಗ ಸ್ಕೂಲಿಗೆ ಬಿಟ್ಟರು, ಆದಮೇಲೆ ಈ ಗಾಡಿ ಕೊಟ್ಟರು ನನಗೆ.
ಓಕೆ,
ಈ ಗಾಡಿ ಈ ಗಾಡಿಯಲ್ಲಿ ಕೂಡ ಅಂದರೆ ಮುಂಚೆ ರೇಷ್ಮೆದಲ್ಲಿ ಬದಲಿ ಅಂತಲೇ ಮಾಡ್ತಿದ್ದದ್ದು, ಪರ್ಮನೆಂಟ್ ಮಾಡ್ತೀಯ ಅಂತ ಕೇಳಿದ್ರು.
ನಿಮಗೆ
ಹಾಗೆ ಈಸಿ ಆಗ್ತದೆ ಕಾರ್ಕಳ ಹಾಲ್ಟ್, ಮತ್ತು ಡ್ಯೂಟಿ ಎಲ್ಲ ಆರಾಮ್, ಏನು ರೆಸ್ಟ್ ಉಂಟು, ಹಾಂ ರೆಸ್ಟ್ ಎಲ್ಲ ಉಂಟು.
ರೂಟಲ್ಲಿನಾ ಸರ್?
ಹಾಗೆ
ಸ್ವಲ್ಪ ಜನ ಹೇಳ್ತಾರೆ ರೂಟಲ್ಲಿ ತುಂಬ ಎಕ್ಸ್ಪ್ರೆಸ್ ಹೊಡಿಬೇಕಂತ.
ಹೌದು, ಒಂದೊಂದು ಟೈಮಿಂಗ್ ಅಂದರೆ ನಮಗೆ ಮಾರ್ನಿಂಗ್ ಎಲ್ಲ ಓಕೆ, ಆದರೆ ನಮಗೆ ಮಧ್ಯಾಹ್ನ ಒಂದು ಟ್ರಿಪ್ ಉಂಟು, ಆ ಟ್ರಿಪ್ಪಲ್ಲಿ ಸ್ವಲ್ಪ ಕೈ ಕರವಳಿಬೇಕಾಗ್ತದೆ ಅಷ್ಟೇ. ಮತ್ತೆಲ್ಲ ಸಂಜೆ ಸ್ವಲ್ಪ ಹೊತ್ತಿಗೆ ಲಾಕ್ ಎಲ್ಲ ಇದ್ದರೆ ಕಷ್ಟ ಆಗ್ತದೆ ಅಷ್ಟೇ ಸ್ವಲ್ಪ.
ಸರ್
ಲಾಕ್ ಅಂದರೆ ನಮಗೆ ಆ ಕಡೆಯಿಂದ ಬರುವಾಗ ಮೂಡುಬಿದ್ರೆವರೆಗೆ ಮಾತ್ರ, ಅಂದರೆ ಮೂಡುಬಿದ್ರೆ ಕಾರ್ಕಳದಿಂದ ಮೂಡುಬಿದ್ರೆಗೆ ಟೈಮಿಂಗ್ಗೆ ರೀಚ್ ಆಗಲೇಬೇಕು, ಮತ್ತು ಕಂಪಲ್ಸರಿ ಆಗಲೇಬೇಕು, ಇಲ್ಲಾಂದರೆ ಸ್ಟ್ಯಾಂಡ್ ಸಿಗಲ್ಲ.
ಕಂಪಲ್ಸರಿ ಆಗಲೇಬೇಕಾ?
ಈ ಕಡೆಯಿಂದ ಹೋಗುವಾಗ ಒಂದು ಯಾವ ಗಾಡಿ ಕೂಡ ಟೈಮಿಗೆ ಹೋಗುದಿಲ್ಲ. ಈಗಂದರೆ ರೋಡೆಲ್ಲ ಗೊತ್ತುಂಟಲ್ಲ ನಿಮಗೆಲ್ಲ, ರಿಪೇರ್ ಆಗ್ತದೆ.
ಹೌದು
ಹೋಗುವಾಗ ಮೂಡುಬಿದ್ರೆಗೆ ಏನು ಟೈಮಿಂಗ್ ಇಲ್ಲ, ಒಂದು ಐದು ಹತ್ತು ನಿಮಿಷ, ಐದು ನಿಮಿಷ, ಆರು ನಿಮಿಷ, ಕೆಲವೊಮ್ಮೆ ಬ್ಲಾಕ್ ಇದ್ದರೂ ಕೂಡ ಹತ್ತು ನಿಮಿಷ ಕಾಲು ಗಂಟೆ ಕೂಡ ಲೇಟ್ ಆಗ್ತದೆ.
ಸರ್.
ಆ ಥರ.
ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಗಾಡಿ ತೆಗಿತೀರಾ
ಮುಂಚೆ ಅಂದರೆ ನಮ್ಮದು ಒಂಬತ್ತು ಗಂಟೆಗೆ ಬಿಡ್ತಿದ್ವು, ಒಂಬತ್ತೈದಿಗೆ. ಅಂದರೆ ಆ ಟ್ರಿಪ್ಪಲ್ಲಿ ಒಂಬತ್ತೈದಿಗೆ ಬಿಟ್ಟ ಗಾಡಿಯಲ್ಲಿ ಟೆನ್ ಫಿಫ್ಟಿ ಫೈವ್ಗೆ ರಿಟರ್ನ್ ಬಿಡಬೇಕು. ಅಂದರೆ ಅಲ್ಲಿ ಮಂಗಳೂರಿಂದ ಅಲ್ಲಿ ನೈನ್ ಫೈವ್ಗೆ ಬಿಟ್ಟರೆ ಇಲ್ಲಿ ನಮಗೆ ಬ್ಲಾಕ್ ಎಲ್ಲ ಆದರೆ ಸ್ಟ್ಯಾಂಡ್ ಇಲ್ಲ, ಮತ್ತು ಇಲ್ಲೇ ಹಾಲ್ಟ್.
ಮ್ಯಾಂಗ್ಳೂರಿಂದ?
ಮತ್ತು ಸಂಜೆ ಐದು ಗಂಟೆ ಬಿಡಬೇಕಿತ್ತು ಕೆಲವೊಮ್ಮೆ, ವಾರದೊಂದೊಂದು ಎರಡು ಸಲ ಬ್ಲಾಕ್ ಎಲ್ಲ ಆದರೆ ಇಲ್ಲೇ ಹಾಲ್ಟ್, ಅದಕ್ಕೆ ಹಾಂ ಲಾಸ್ ಆಗ್ತದೆ.
ಫಿಕ್ಸ್ ಲಾಸ್ ಆಗಿಬಿಡತ್ತೆ,
ಅದಕ್ಕೆ ಈ ಸಲ ಸ್ವಲ್ಪ ಮ್ಯಾನೇಜರ್ ಸ್ವಲ್ಪ ಟೈಮಿಂಗ್ ಚೇಂಜ್ ಮಾಡಿ ಸೆವೆನ್ ಫಿಫ್ಟಿ ಟೂಗೆ ಈಗ ಕಾರ್ಕಳದಿಂದ ಬಿಡೋದು. ಅಂದರೆ ಸೆವೆನ್ ಫಿಫ್ಟಿ ಟೂಗೆ ಕಾರ್ಕಳದಿಂದ ಬಿಟ್ಟು ಏಯ್ಟ್ ಟ್ವೆಂಟಿ ಫೈವ್ಗೆ ಮೂಡುಬಿದ್ರೆ ರೀಚ್ ಆಗಿ ನೈನ್ ಫೋರ್ಟಿಗೆ ನೈನ್ ತರ್ಟಿ ಫೈವ್ ನೈನ್ ಫೋರ್ಟಿಗೆ ಇಲ್ಲಿ ರೀಚ್ ಆಗ್ತೇವೆ. ಹಾಗಂದ್ರೆ ನಿಮಗೊಂದು ಒಂದು ಗಂಟೆ ಇಲ್ಲಿ ಟೈಮ್ ಸಿಗ್ತದೆ, ಆರಾಮ ಗ್ಯಾಪ್ ಸಿಗ್ತದೆ.
ಗ್ಯಾಪ್ ಸಿಗತ್ತೆ
ಇಲ್ಲಿ ಬ್ಲಾಕ್ ಆದರೂ ಕೂಡ ಆರಾಮ ನಮ್ಮದು ಟೆನ್ ಫಿಫ್ಟಿ ಫೈವ್ ರಿಟರ್ನ್ ಹೋಗೋ ಟ್ರಿಪ್ ಕೂಡ ಬಿಡ್ಬೋದು.
ಸರ್. ದಿನಕ್ಕೆ ಎಷ್ಟು ಟ್ರಿಪ್ ಆಗುತ್ತೆ ಸರ್?
ಎರಡು ಟ್ರಿಪ್ ಸಿಂಗಲ್ ನಾಲ್ಕು, ಅಂದರೆ ಹೋಗುದು ಬರೋದು ಹೋಗುದು ಬರೋದು, ಹಾಗೆ ನಾಲ್ಕು ಟ್ರಿಪ್ ಸಿಂಗಲ್, ಎರಡೇ ಟ್ರಿಪ್ ಹೌದು.
ಹಾಗೆ ದಿನಕ್ಕೆ ಎರಡೇ ಟ್ರಿಪ್ಪು ಹಾಗೆ
ಅಂದರೆ ಇದು ಗಾಡಿ ಸಿಂಗಲ್ ಅಂದರೆ ಕಾರ್ಕಳದಿಂದ ಬಿಡಲಿಕ್ಕಲ್ಲ, ಮೇನ್ ಆಗಿದ್ದು ರೆಂಜಾಳದಿಂದ ಬಿಡಲಿಕ್ಕೆ, ರೆಂಜಾಳ ಹಾಲ್ಟ್, ರೆಂಜಾಳದಿಂದ ಬಿಡಲಿಕ್ಕೆ.
ರೆಂಜಾಳ.
ರೆಂಜಾಳಕ್ಕೆ ಅಂದರೆ ತುಂಬ ನಾನು ಬರೋಕ್ಕಿಂತ ಮುಂಚೆ ಟ್ರಿಪ್ ಕಟ್ ಮಾಡಿದ್ದಾರೆ, ಹೋಗುದಿಲ್ಲ. ಹಾಗೆ ಸಂಜೆ ಕೂಡ ಅಲ್ಲೇ ಹಾಲ್ಟ್ ರೆಂಜಾಳದಲ್ಲಿ. ಹಾಂ,
ಸರ್, ನಿಮ್ಮ ಲೈನಲ್ಲಿ ಯಾವ ಕಡೆ ಪಿಕಪ್ ಎಲ್ಲ ಜಾಸ್ತಿ ಆಗತ್ತೆ ಅಂತ?
ಮೂಡುಬಿದ್ರೆ ಮತ್ತು ಬೆಳುವಾಯಿ ಎಲ್ಲ ಈಗ ಸ್ಟಾಪೆಲ್ಲ ಇರ್ತದೆ, ತುಂಬ ಜನ ಇರ್ತಾರೆ, ಕೈಕಂಬ ಆ ಥರ ಎಲ್ಲ.
ಎಲ್ಲಿ ಬೇಕಾದರೂ ಅಲ್ಲಿ ಸ್ಟಾಪ್ ಮಾಡ್ತೀರಾ?
ಹಾಂ ಅಲ್ಲ ಸ್ಟಾಪ್ ಅಲ್ಲ, ಮಿನಿಮಮ್ ನಮ್ಮದು ಎಕ್ಸ್ಪ್ರೆಸ್ ಸ್ಟಾಪ್ ಅಂತ ಬೇರೆ ಉಂಟು, ಅಲ್ಲಲ್ಲಿ ಅಲ್ಲಲ್ಲಿ ಸ್ಟಾಪು. ಕಾರ್ಕಳದಿಂದ ಬಿಟ್ಟರೆ ಬೆಳುವಾಯಿ, ಬೆಳುವಾಯಿಯಿಂದ ಬಿಟ್ಟರೆ ಮೂಡು ಅಲಂಗಾರ, ಅಲಂಗಾರ ಇದ್ದರೆ ಮೂಡುಬಿದ್ರೆ, ಮೂಡುಬಿದ್ರೆಯಿಂದ ಆ ಕಡೆ ಎಲ್ಲ ಗಂಜಿಮಠ, ಎಡಪದವು, ಕೈಕಂಬ, ಪೊಳಲಿ ದ್ವಾರ ಆ ಥರ ಎಲ್ಲ. ಈಗ ಹಾಂ ಹಾಂ ಹಾಕ್ತಾರೆ ಜಾಸ್ತಿಯಾಗಿ.
ಎಲ್ಲ ಕಡೆ ಚೆನ್ನಾಗಿ ಪ್ಯಾಸೆಂಜರ್ ಆಗ್ತಾರಾ?
ಈಗಂದರೆ ಸ್ವಲ್ಪ ಅಂದರೆ ಗೌರ್ಮೆಂಟ್ ಬಿಟ್ಟಿದ್ದಾರಲ್ಲ ಈಗ, ಸ್ವಲ್ಪ ನಮಗೆ ಎಕ್ಸ್ಪ್ರೆಸ್ನವರಿಗೆ, ಲೋಕಲ್ನವರಿಗೆ ಎಲ್ಲರಿಗೂ ಕೂಡ ಸ್ವಲ್ಪ ಅಂದರೆ ಕಷ್ಟ ಆಗ್ತದೆ, ಪ್ರಾಬ್ಲಮ್ ಆಗ್ತಾ ಉಂಟು.
ಹೌದು, ಪ್ರಾಬ್ಲಮ್ ಆಗ್ತಾ ಇದೆ.
ಹೌದು, ಅಂದರೆ ಫ್ರೀ ಅಲ್ಲ ಆ ಥರ.
ಹೌದು
ಕೆಲವೊಂದೇ ಜಾಸ್ತಿಯಾಗಿ ಈಗ ಒಂದು ಆಫೀಸ್ ಕೆಲಸ ಹೋಗೋರೆಲ್ಲ ಅದೇ ಟೈಮಿಗೆಲ್ಲ ರೀಚ್ ಆಗಲಿಕ್ಕಿದ್ರೆ ಆ ಥರ ಇದ್ದವರೆಲ್ಲ ಒಂದು ಪ್ರೈವೇಟ್ ಗಾಡಿಯಲ್ಲಿ ಬರ್ತಾರೆ ಜಾಸ್ತಿಯಾಗಿ, ಅಂದರೆ ಕರೆಕ್ಟ್ ಟೈಮಿಂಗ್ ರೀಚ್ ಇರ್ತದಲ್ಲ ಆ ಥರ.
ಹೌದು.
ಗೌರ್ಮೆಂಟ್ ಅಂದರೆ ಈಗ ನೈನ್ ತರ್ಟಿಗೆ ಬಂದರೆ ಇವತ್ತು, ನಾಳೆ ನೈನ್ ಫೋರ್ಟಿ ಫೈವ್ಗೆ ಆ ಥರ ಎಲ್ಲ ಟೈಮಿಂಗ್ ಇಲ್ಲ ಅವ್ರಿಗೆ. ಆ ಥರ ಎಲ್ಲ ಕಡೆ ಗೊತ್ತಿಲ್ಲ, ಈ ಕಡೆ ಎಲ್ಲ ಸ್ವಲ್ಪ ತುಂಬ ಜನರಿಗೆ ಪ್ರೈವೇಟ್ ಗಾಡಿಯವರಿಗೆ ಸ್ವಲ್ಪ ಕಷ್ಟ ಆಗ್ತದೆ.
ಹೌದು.
ಈ ಕಡೆ ಎಲ್ಲ ಹೈಯೆಸ್ಟ್ ಪ್ರೈವೇಟ್ ಬಸ್ ಇರುದಲ್ಲ, ಹಾಗಾಗಿ ಕೊಡಬೇಕಿತ್ತು ಅವರೆಲ್ಲ ಫ್ರೀ ಎಲ್ಲ. ಅಂದರೆ ಸ್ವಲ್ಪ ಏಜ್ಡ್ ಪರ್ಸನ್ ಮತ್ತೊಂದು ರಿಟೈರ್ಡ್ ಆರ್ಮಿ ಆ ಥರ ಎಲ್ಲ ಓಕೆ, ಆ ಥರ ಎಲ್ಲ ಇದ್ದರೆ ಹ್ಯಾಂಡಿಕ್ಯಾಪ್ ಅವರಿಗೆಲ್ಲ ಇದೆಲ್ಲ ಸುಮ್ಮನೆ ಎಲ್ಲ ಫ್ರೀ ಎಲ್ಲ ಕೊಟ್ಟು ಕೆಲವರಂದರೆ ಇದು ಬಸ್ಸನ್ನೇ ನಂಬಿಕೊಂಡೆಲ್ಲ ಇದ್ದಾರಲ್ಲ, ಅವರಿಗೆಲ್ಲ ತುಂಬ ಕಷ್ಟ ಆಗ್ತದೆ.
ಹೌದು. ಹೌದು.
ಓನರ್ ಅವರಿಗೆ ಕೂಡ ಮೇಂಟೈನ್ ಮಾಡಲಿಕ್ಕೆ.
ಹೌದು, ತುಂಬ ಗಾಡಿ ಹಾಕಿರ್ತಾರೆ.
ಹೌದು, ತುಂಬ ಗಾಡಿ ಹಾಕಿ ತುಂಬ ಕಷ್ಟ ಆಗ್ತದೆ.
ಹೌದು, ಕ್ಯಾಪಿಟಲ್ ಎಲ್ಲ ತುಂಬ ಹಾಕಿರ್ತಾರೆ, ತುಂಬ ಲಾಸ್ ಆಗಿಬಿಡುತ್ತೆ.
ಹೌದು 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 ಹೌದು.
ಹೇಗೆ ಸರ್ ರೇಷ್ಮಾ ಕಂಪನಿ
ರೇಷ್ಮಾ ಬೆಸ್ಟ್, ಒಳ್ಳೇದು, ಏನು ಕಿರಿಕಿರಿ ಇಲ್ಲ ಇಷ್ಟವರೆಗೆ. ಗಾಡಿ ಒಂದು ಜಾಗ್ರತೆ ಮಾಡಿದರೆ ಆಯ್ತು ಅಷ್ಟೇ.
ಗಾಡಿ?
ಓನರ್ದು ಅದೇ ಒಂದು ಮಾತು ಅಷ್ಟೇ, ಒಂದು ಗಾಡಿ ಒಂದು ಜಾಗ್ರತೆ ಮಾಡಬೇಕಷ್ಟೇ.
ಸರ್, ಒಂದು ಟ್ರಿಪ್ಪಿಗೆ ಎಷ್ಟು ಕಿಲೋಮೀಟರ್ ರನ್ ಆಗುತ್ತೆ?
ಎಲ್ಲಿ ಮಾ ಕಾರ್ಕಳದಿಂದ ಮಂಗಳೂರಾ?
ಹೌದು, ಬೆಳಿಗ್ಗೆಯಿಂದ ಒಂದು ಟ್ರಿಪ್ಪಿಗೆ ಒಂದು ಸರೌಂಡಿಂಗಲ್ಲಿ
ಒಂದು ಸಿಂಗಲ್ ಬರಲಿಕ್ಕೊಂದು ಸೆವೆಂಟಿ ಒಳಗೆ, ಒಂದು ಸಿಕ್ಸ್ಟಿ ಫೈವ್ ಸೆವೆಂಟಿ ಒಳಗೆ ಒಂದು ಸೈಡ್.
ಸೆವೆನ್
ಹಾಂ,
ಒಂದು ಸೈಡ್ಗೆ
two eighty two seventy two eighty ದಿವಸಕ್ಕೆ ರನ್ ಆಗ್ತದೆ ಗಾಡಿ. ಹಾಂ, ಎರಡು ಟ್ರಿಪ್ ಅಲ್ಲ, ಹಾಗೆ ಕೆಲವು ಗಾಡಿ ಮೂರು ಟ್ರಿಪ್ಪದ್ದೆಲ್ಲ ಇದೆ, ನಮ್ದು ಎರಡು ಟ್ರಿಪ್ ಹಾಗೆ. ಹಾಂ ಹೌದು.
ನಿಮ್ಮದು ಎರಡು ಟ್ರಿಪ್. ಸರ್, ನಿಮಗೆ ಹಾಗಿದ್ರೆ ಸ್ವಲ್ಪ ಗ್ಯಾಪ್ ಸಿಗತ್ತೆ.
ಹಾಂ, ಗ್ಯಾಪ್ ಅಂದರೆ ಎಲ್ಲ ಕಡೆ ಈಗ ಟೈಮಿಂಗ್ ಅದೇ. ಈಗ ನಾನು ಟೈಮಿಂಗ್ ಚೇಂಜ್ ಹೇಳ್ತೇನೆ, ನೈನ್ ಫೈವ್ಗೆ ಬಿಡುದು, ಈಗ ಸೆವೆನ್ ಫಿಫ್ಟಿ ಟೂಗೆ ಬಿಡುದು. ಆ ಟೈಮಿಂಗಲ್ಲಿ ಈಗ ಬಿಟ್ಟದ್ರಿಂದ ಎಲ್ಲ ಕಡೆ ಈಗ ಒಂದೊಂದು ಗಂಟೆ ಫ್ರೀ. ಈಗ ಇಲ್ಲಿ ಬಂದು ಫ್ರೀ, ಕಾರ್ಕಳ ಹೋಗಿ ಎರಡು ಗಂಟೆ ಫ್ರೀ ಉಂಟು. ಪುನಃ ಕಾರ್ಕಳದಿಂದ ಮಂಗಳೂರು ಬಂದು ಒಂದು ಒಂದು ಗಂಟೆ ಫ್ರೀ ಉಂಟು.
ಹಾಗೆ.
ಮತ್ತೆ ಹೋಗಿ ಹಾಲ್ಟ್. ಮೂಡುಬಿದ್ರೆ ಲೈನಲ್ಲಿ ಕೋಸ್ಟಲ್ ಲೈನ್ ಥರ ಎರಡೆರಡು ನಿಮಿಷಕ್ಕೆಲ್ಲ ಕಮ್ಮಿ. ಇದರಲ್ಲಿ ಈ ಕಡೆ ಎಲ್ಲ ಐದು ನಿಮಿಷ ಹತ್ತು ನಿಮಿಷ ಆ ಥರ ಎಲ್ಲ ಗ್ಯಾಪ್ ಉಂಟು ಗಾಡಿಗೆಲ್ಲ. ಕೋಸ್ಟಲ್ ಲೈನ್ ಅಂದರೆ ಒಂದು ನಿಮಿಷ ಎರಡು ನಿಮಿಷ ತುಂಬ ಗಾಡಿ ಉಂಟಲ್ಲ.
ಹೌದು, ಬ್ಯಾಕ್ ಟು ಬ್ಯಾಕ್ ಇರುತ್ತೆ,
ಈ ಕಡೆ ಮೂಡುಬಿದ್ರೆ ಲೈನ್, ಹಾಂ ಮೂಡುಬಿದ್ರೆ ಲೈನಲ್ಲಿ ಒಂದು ಐದು ನಿಮಿಷ ಹತ್ತು ನಿಮಿಷ ಮೂರು ನಿಮಿಷ ಮೂರು ನಿಮಿಷಕ್ಕೆಲ್ಲ ಉಂ ಉಂಟು ಕೆಲವು ಗಾಡಿ ಮಾತ್ರ. ಅಂದರೆ ಕೆಲವು ಒಂದು ಒಂದು ಗಾಡಿ ಎರಡು ಗಾಡಿ ಆ ಥರ ಎಲ್ಲ ಕಮ್ಮಿ ಇರ್ತದೆ ಹಾಗೆ.
ಕಡಿಮೆ ಇರುತ್ತೆ.
ಹೌದೌದು.
ಸರ್, ಹಾಗೆಲ್ಲ ಬ್ಯಾಕ್ ಟು ಬ್ಯಾಕ್ ಗಾಡಿ ಬಿಟ್ಟರೆ ಪ್ಯಾಸೆಂಜರ್ ಆಗ್ತಾರಾ?
ಹಾಂ ಹಾಂ ಹಾಕ್ತಾರೆ, ಹಾಂ ಹಾಕ್ತಾರೆ ಹಾಕ್ತಾರೆ, ಏನು ತೊಂದರೆ ಇಲ್ಲ.
ಆಗ್ತಾರಾ?
ಮೂಡುಬಿದ್ರೆ ಕೂಡ ಜನಸಂಖ್ಯೆ ಸ್ವಲ್ಪ ಜಾಸ್ತಿ ನಮ್ಮದು. ಮೂಡುಬಿ ಪಡುಬಿದ್ರೆ ಕಾರ್ಕಳಕ್ಕಿಂತ ಮೂಡುಬಿದ್ರೆ ಲೈನಲ್ಲಿ ಸ್ವಲ್ಪ ಜನ ಜಾಸ್ತಿ.
ಜನ ಜಾಸ್ತಿ.
ಹೌದು.
ಸರ್, ಬೆಳಿಗ್ಗೆ ಎಷ್ಟು ಗಂಟೆಗೆ ಡ್ಯೂಟಿಗೆ ಬರ್ತೀರಾ?
ನಾವಂದರೆ ನನಗಿಂತ ಮುಂಚೆ ಅವರು ಕಂಡಕ್ಟರ್ ಬರ್ತಾರೆ ಒಂದು ಆರು ಐವತ್ತು.
ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಿ.
ಅವ್ರು ಬೇಗ ಬಂದು ಎಲ್ಲ ಅವರೇ ಮಾಡೋದು. ನಾನೇನು ನಾನಂದರೆ ಮುಂಚಿಂದ ಕೂಡ ಅವರು ಎಲ್ಲ ನೀರು ಆಯಿಲ್ ಗೀಲು ಎಲ್ಲ ಅವರೇ, ಅಂದರೆ ಅದು ಅವರಿಗೆ ಹ್ಯಾಬಿಟ್ ಆಗಿ ಹೋಗಿದೆ.
ಹೌದು,
ಹಾಗೆ ನಾನೊಂದು ಸೆವೆನ್ ಟೆನ್ ಸೆವೆನ್ ಫಿಫ್ಟೀನ್ಗೆಲ್ಲ ಬರ್ತೇನೆ ಹಾಗೆ.
ನೀವು ಹಾಗೆ.
ಹೌದು, ಏನು ಕೆಲಸ ಇಲ್ಲ, ಬಂದು ಚಾಲು ಮಾಡೋದು, ಚಾಲು ಕೂಡ ಅವರೇ ಮಾಡ್ತಾರೆ. ಮುಂಚೆ ಅಂದರೆ ಸ್ವಲ್ಪ ಗಾಡಿ ಮುಟ್ಲಿಕ್ಕೆಲ್ಲ ಹೆದರ್ತಿದ್ರು, ಈಗ ಎಲ್ಲ ನೀಟಲ್ಲೆಲ್ಲ ಗಾಡಿ ಎಲ್ಲ ನೀಟಲ್ಲೆಲ್ಲ ಮಾಡಿ ಆಯಿಲೆಲ್ಲ ನೋಡಿ ನೀರೆಲ್ಲ ಹಾಕಿ ಚಾಲು ಮಾಡ್ತಾರೆ ಅವರು.
ಹಾಗೆ.
ಹೌದು.
ಸರ್, ಇವಾಗ ರೇಷ್ಮೆ ಕಂಪನಿಯಲ್ಲಿ ರೂಟ್ ಬಸ್ಸಿಗೆ ಏನಾದರೂ ರೂಲ್ಸ್ ರೆಗ್ಯುಲೇಷನ್ ಅಂತ ಏನಾದರೂ ಇದೆಯಾ?
ರೂಲ್ಸ್ ಅಂದರೆ
ಅಂದರೆ ಡೀಸೆಲ್ ಎವರೇಜ್ ಇಷ್ಟೇ ಕೊಡಬೇಕು ಆ ಥರ ಏನಾದರೂ ರೂಲ್ಸ್ ಇದೆಯಾ?
ಆ ಥರ ಇಷ್ಟವರೆಗೆಲ್ಲ ಏನಿಲ್ಲ. ಮೈಲೇಜ್ ಎಲ್ಲ ಅಂದರೆ ಈಗ ರೋಡ್ ಕೂಡ ಎಲ್ಲ ಹೋಗಿದೆಲ್ಲ, ಅವರಿಗೆ ಕೂಡ ಗೊತ್ತಾಗ್ತದೆ. ಅಂದರೆ ಮೈಲೇಜ್ ಗಾಡಿ ಒಂದು ಪ್ಲೇಟ್ ಎಲ್ಲ ನಮ್ಮದು ಸ್ವಲ್ಪ ಜಾಗ್ರತೆ ಮಾಡಿದರೆ ಆಯ್ತು ಅಷ್ಟೇ, ಮತ್ತೇನು ಕಿರಿಕಿರಿ. ಹಾಂ, ಪ್ಲೇಟ್ ಸೆಟ್ ಎಲ್ಲ ಸ್ವಲ್ಪ ಜಾಗ್ರತೆ, ಬೇರೆ ಏನು ಕಿರಿಕಿರಿ ಇಲ್ಲ, ಏನಿಲ್ಲ.
ಪ್ಲೇಟ್ ಸೆಟ್ ಅಲ್ವಾ, ಏನು ಕಿರಿಕಿರಿ ಇಲ್ಲ,
ಗಾಡಿ ಅದೇ ಗಾಡಿ ಜಾಗ್ರತೆ ಅಷ್ಟೇ, ಒಟ್ಟಾರೆ ಅಷ್ಟೇ ಅಷ್ಟೇ.
ಅಷ್ಟೇ. ಸರ್, ಮೇಂಟೆನೆನ್ಸ್ ಎಲ್ಲ ಎಲ್ಲಿ ಮಾಡ್ತಾರೆ ಸರ್?
ನಮ್ಮದು ಮೇಂಟೆನೆನ್ಸ್ ಎಲ್ಲ ಮುಂಚೆ ಇಲ್ಲಿ ಮಂಗಳೂರಲ್ಲಿ ಮಾಡ್ತಿದ್ರು, ಮ್ಯಾಂಗ್ಳೂರಲ್ಲಿ.
ಮ್ಯಾಂಗ್ಳೂರಲ್ಲಿ
ಈಗ ಅಂದರೆ ಕಾರ್ಕಳದಲ್ಲೆಲ್ಲ ಗ್ಯಾರೇಜ್ ಉಂಟು. ಚಿಕ್ಕ ಚಿಕ್ಕ ಕೆಲಸ ಎಲ್ಲ ಕಾರ್ಕಳದಲ್ಲೆಲ್ಲ ಮಾಡ್ತಾರೆ, ಮತ್ತು ಬೆಳ್ಮನಲ್ಲೆಲ್ಲ. ದೊಡ್ಡ ದೊಡ್ಡ ಕೆಲಸ ಇದ್ದರೆ ಮ್ಯಾಂಗ್ಳೂರಲ್ಲಿ.
ಮ್ಯಾಂಗ್ಳೂರಲ್ಲಿ ಈ ನಮ್ಮ ಮಂಗಳೂರಲ್ಲಿ ಎರಡು ಥರ ಇದೆ ಅಲ್ವಾ?
ಹಾಂ, ಮ್ಯಾಂಗ್ಳೂರಲ್ಲಿ.
ಎಕ್ಸ್ಪ್ರೆಸ್ ಬೇರೆ ಮತ್ತು ಲೋಕಲ್ ಬೇರೆ
ಹಾಂ, ಲೋಕಲ್ ಬೇರೆ ಮತ್ತು ಎಕ್ಸ್ಪ್ರೆಸ್ ಅದೇ ಮೂಡುಬಿದ್ರೆ ಲೈನಲ್ಲಿ. ಅಂದರೆ ಕೆಲವು ಸ್ಟಾಪ್ ಉಂಟು ಎಕ್ಸ್ಪ್ರೆಸ್ಸಲ್ಲೆಲ್ಲ. ಮತ್ತು ಎಕ್ಸ್ಕ್ಯೂಸ್ ಉಂಟು ಎಲ್ಲ ಎಕ್ಸ್ಪ್ರೆಸ್ಸಲ್ಲೂ ಕೂಡ. ಕೆಲವೊಮ್ಮೆ ಈಗ ಒಂದು ಏಜ್ ಎಲ್ಲ ಏಜ್ಡ್ ಪರ್ಸನ್ ಎಲ್ಲ ಬಂದರೆ, ಈಗ ತೋಡಾರೆಲ್ಲ ನಮ್ಮದ್ರಲ್ಲೆಲ್ಲ ಸ್ಟಾಪ್ ಇಲ್ಲ, ತೋಡಾರ್ ಮಿಜಾರೆಲ್ಲ ಹಾಗೆಲ್ಲ ಒಂದು ಪ್ರಾಯದವರೆಲ್ಲ ಏಜ್ಡೆಲ್ಲ ಬಂದರೆ ಅವರಿಗೊಂದು ಎಕ್ಸ್ಕ್ಯೂಸ್ ಕೊಟ್ಟು ಒಂದು ಸ್ಟಾಪ್ ಕೊಡೋದು ಅಷ್ಟೇ. ಚಿಕ್ಕ ಹಾಂ ಹೌದು ಹೌದು, ಒಂದು ಮೆಜಾರಿಟಿ ಕೊಡಲಿಕ್ಕಿಲ್ಲ, ಒಂದು ಎಕ್ಸ್ಕ್ಯೂಸ್ ಮಾಡಿ ಹಾಗೆ ಕೊಡೋದು ಹಾಗೆ.
ಅಷ್ಟೇ. ಹಾಗೆ
ಲೋಕಲ್ ಉಂಟಲ್ಲ ಹಾಗೆ.
ಹೌದು. ಇವತ್ತು ಗಾಡಿ ಪ್ರಾಬ್ಲಮ್ ಆಗಿದೆ, ಕಂಡಕ್ಟರ್ ಕೆಲಸಕ್ಕೂ ಬರ್ಬೋದಲ್ವಾ?
ಹಾಂ, ನನಗೆ ಕಂಡಕ್ಟರ್ ಗೊತ್ತಿಲ್ಲ ಕೆಲಸ. ಹಾಂ, ಇಲ್ಲ ಹೋಗಲಿಲ್ಲ, ಕಂಡಕ್ಟರ್ ಕೆಲಸ ಮಾಡಲಿಲ್ಲ.
ಒಂದಿನ ಹೋಗಿದೆ ಇಲ್ಲ
ಇಲ್ಲ, ನಾನು ಜಾಸ್ತಿಯಾಗಿ ರಜೆ ಇದ್ದರೂ ಕೂಡ ಗಾಡಿ ಹಾಳಾದರೂ ಕೂಡ ಬೇರೆ ಗಾಡಿಗೆ ಹೋಗುದಿಲ್ಲ. ಈಗ ರೇಷ್ಮಾ ಬಂದ ಮೇಲೆ, ಈ ರೇಷ್ಮಾಕ್ಕೆ ಬಂದ ಮೇಲೆ ಬೇರೆ ಯಾವ ಗಾಡಿಗೆ ಹೋಗುದಿಲ್ಲ.
ಈ ಕ್ಯಾಪ್ಟನ್ ಬಂದಮೇಲೆ
ಮುಂಚೆ ಆದರೆ ಹೋಗ್ತಿದ್ದೆ. ಈಗ ಬೇರೆ ಗಾಡಿ ಇದ್ದರೆ ಬೇರೆ ಗಾಡಿಗೆಲ್ಲ ಕರೀತಾರೆ. ಈಗ ರಜೆ ಆದರೆ ರಜೆ ಇದ್ದರೂ ಕೂಡ ಎಂತಾದ್ರು ಗಾಡಿ ಹಾಳಾದರೂ ಕೂಡ ಬೇರೆ ಗಾಡಿಗೆ ಹೋಗುದಿಲ್ಲ, ಇದೇ ಫಿಕ್ಸ್.
ಫಿಕ್ಸ್ ಓಕೆ
ಹೌದು, ಅಂದರೆ ನಮ್ಮ ಕಂಪನಿಯಲ್ಲಿ ಹೋಗ್ತೇನೆ. ಚಿಕ್ಕ ಗಾಡಿ ಎಲ್ಲ ಕೆಲವೊಮ್ಮೆ ಹೇಳ್ತಾರೆ ಅದು ಗಾಡಿಗೆ ಒಂದು ಒಂದ್ಸಲ ಹೋಗು, ಚಿಕ್ಕ ಗಾಡಿ ಲಿಂಕ್ಸಲ್ಲೆಲ್ಲ ಹೋಗ್ತೇನೆ ಹಾಗೆ.
ಹೋಗ್ತೀರಾ ಸರ್?
ಹೌದು.
ರೇಷ್ಮಾ ಕಂಪನಿಯಲ್ಲಿ ಎಷ್ಟು ಗಾಡಿ ಇದೆ ಸರ್ ಟೋಟಲ್ ಆಗಿ?
ಟೋಟಲ್ ಎಸ್ಪೆಕ್ಸ್ ತುಂಬ ಪರ್ಮಿಟ್ ಎಲ್ಲ ಇದೆ. ಅಂದರೆ ಬ್ಯಾಂಗ್ಳೂರ್ ಗಾಡಿ, ಬೊಂಬೆ ಗಾಡಿ, ಹೈದರಾಬಾದ್ ಎಲ್ಲ ತುಂಬ ಗಾಡಿ ಇದೆ, ಅದು ಸ್ಲೀಪರ್ ಎಲ್ಲ. ಮೊನ್ನೆ ರೂಟಲ್ಲಿ ಒಂದು ಎಂಟು ಅಷ್ಟೇ ಇದೆ, ಎಂಟು ಒಂದು ಒಂದು ಅಂದರೆ ಮೂಡುಬಿದ್ರೆ ಏನಾರೆಲ್ಲ.
ರೂಟಲ್ಲಿ ಎಷ್ಟು ಗಾಡಿ ಇದೆ?
ಮತ್ತು ಅವ್ರದ್ದು ಕಸಿನ್ಸ್ ಎಲ್ಲ ಗಾಡಿ ಎಲ್ಲ ಒಟ್ಟಿಗಿದೆ ಹಾಗೆ, ಹಾಂ ರಿಲೇಟಿವ್ಸ್ ಎಲ್ಲ ಹಾಗೆ.
ಎಲ್ಲ ರಿಲೇಟಿವ್ಸ್ ಎಲ್ಲ ರೂಟ್ ಆಗಿದ್ರೆ ಕಡಿಮೆ ಇದೆ ಇವ್ರದ್ದು
ಹೌದು. ಹಾಂ, ರೂಟ್ ಇವ್ರದ್ದು ಕಡಿಮೆ ಇದೆ. ಅಂದರೆ ಬ್ಯಾಂಗ್ಳೂರು ಮತ್ತು ಬೊಂಬೈ, ಹೈದರಾಬಾದ್ ಮೊನ್ನೆ ಕೂಡ ಒಂದು ನಿನ್ನೆ ಒಂದು ಎರಡು ಗಾಡಿ ಬಂತು, ಮೊನ್ನೆ ಒಂದು ಎರಡು ಗಾಡಿ ಬಂದಿತ್ತು ಸ್ಲೀಪರ್.
ಸ್ಲೀಪರ್ ಹಾಗೆ.
ಹೌದು ಹೌದು.
ಓಕೆ ಸರ್, ಇದೆಲ್ಲ ಮಾಡಿಫಿಕೇಶನ್ ಇವಾಗ ರೀಸೆಂಟಾಗಿ ಮಾಡಿಸಿರೋದಲ್ವಾ?
ಹಾಂ, ಮುಂಚೆ ಮಾಡಿದ್ದೆ, ಅಂದರೆ ಎಷ್ಟಿರಲಿಲ್ಲ. ಈ ಸಲ ಸ್ವಲ್ಪ ಒಂದು ಚೇಂಜ್ ಮಾಡಿದ್ದೆ. ಅಂದರೆ ನನ್ನ ಫ್ರೆಂಡ್ ಒಬ್ಬ ಒಬ್ಬರಿದ್ದಾರೆ ಬೇರೆ ಗಾಡಿಯಲ್ಲಿ, ಅವ್ರ ಹತ್ರ ಸ್ವಲ್ಪ ತಗೊಂಡು ಬರ್ಲಿಕ್ಕೆ ಹೇಳಿ ಈ ಸಲ ಸ್ವಲ್ಪ ಚೇಂಜ್ ಮಾಡಿದ್ದೆ.
ಹಾಗೆ ಸರ್, ಇದೆಲ್ಲ ಮಾಡಿಸ್ಲಿಕ್ಕೆ ಎಷ್ಟು ಖರ್ಚಾಯ್ತು ಸರ್ ನಿಮಗೆ?
ಅದೇ ಒಂದೊಂದು
ಈ ಬೋರ್ಡ್ ಎಲ್ಲ ಮಾಡಿಸ್ಲಿಕ್ಕೆ ಸ್ವಾಮಿ ಕೊರಗಜ್ಜ ಅಂತ
ಅದು ಟೂ ತೌಸಂಡ್ ಆಗ್ತದೆ ಬೋರ್ಡಿಗೆ.
Two thousand
ಹಾಂ, ಟೂ ತೌಸಂಡ್. ಇದೆಲ್ಲ ಸ್ವಲ್ಪ ಸ್ವಲ್ಪ ಒಂದೊಂದು ಒಂದೊಂದೊಂದು ಹಾಕಿ ಇಷ್ಟ ಆದದ್ದು ಈಗ.
ಎಲ್ಲ ಎಲ್ಲ ಒಂದೇ ಸರಿ ಮಾಡಿರೋದಲ್ಲ
ಹೌದು ಹೌದು. ಹಾಂ, ಒಂದೇ ಸರಿ ಅಲ್ಲ, ಸ್ವಲ್ಪ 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 ಹಾಕೊಂಡು ಹೋದದ್ದು ಹಾಗೆ.
ಹಾಗೆ. ಸರ್, ಎಲ್ಲಿ ಮಾಡ್ತಾರೆ ಇದೆಲ್ಲ?
ಅಂದರೆ ನಾನು ಇದನ್ನು ಇಲ್ಲ ಇಲ್ಲ ನಾವೇ ಮಾಡುದು.
ಅಂದ್ರೆ ಏನಾದರೂ ಡೆಕೋರೇಷನ್ ದುಕಾನ್ ಇದೆಯಾ ನಿಮ್ದು?
ಹಾಂ, ನಮ್ಮದೇ ತರುವುದು ಮತ್ತೆ ಸಿಕ್ಸುದು ಹಾಗೆ.
ಎಲ್ಲ ಹಾಗೆ.
ಹಾಂ,
ಸರ್, ಈ ಬಸ್ಸಿಗೆ ಸ್ವಲ್ಪ ಪ್ಯಾಸೆಂಜರ್ ಎಲ್ಲ ಗಿಫ್ಟ್ ಕೊಡ್ತಾರೆ ಅಂತ
ಅಂದರೆ ಕೆಲವರೆಲ್ಲ ಮಕ್ಕಳೆಲ್ಲ ಹೀಗೆಲ್ಲ ತ ಹೋಗ್ಯಾರ ಅವರೆಲ್ಲ ತಂದೆಲ್ಲ ಕೊಡ್ತಾರೆ, ಹೀಗೆಲ್ಲ.
ಸ್ಕೂಲಿಗೆ ಹೋಗೋರೆಲ್ಲ ಕೊಡ್ತಾರಾ?
ಹಾಂ, ಕೊಡ್ತಾರೆ, ಜಾಸ್ತಿ ಕೊಡ್ತಾರೆ.
ಏನಕ್ಕೋಸ್ಕರ ನಮ್ ಡೈಲಿ ಅಡ್ಡಾಡ್ತಾರೆ ಅಂತನಾ?
ಅಂದರೆ ಕೆಲವರಿಗೆಲ್ಲ ಮಕ್ಕಳಿಗೆಲ್ಲ ಒಂದು ಬಸ್ಸಿನ ಮೇಲೆ ಸ್ವಲ್ಪ ಕ್ರೇಜ್ ಕ್ರೇಜ್ ಇರ್ತದಲ್ಲ, ಹಾಗೆ ಹೀಗೆಲ್ಲ ತಂದು ಕೊಡ್ತಾರೆ ಹಾಗೆ.
ಕ್ರೇಜ್ ಇದೆ, ತಂದು ಕೊಡ್ತಾರೆ.
ಹೌದೌದು, ತುಂಬ ತುಂಬ ತಂದು ಕೊಟ್ಟಿದ್ದಾರೆ.
ಏನೆಲ್ಲ ತಂದು ಕೊಟ್ಟಿದ್ದಾರೆ ಸರ್ ಇಲ್ಲಿರುವಂಥದ್ರಲ್ಲಿ?
ಅಂದರೆ ಜಾಸ್ತಿಯಾಗಿ ಒಂದೊಂದು ಫಿಫ್ಟಿ ಪರ್ಸೆಂಟ್ ತಂದು ಕೊಟ್ಟದ್ದೇ ಇರ್ಬೋದು.
ಇಲ್ಲಿರೋದೆಲ್ಲ ಅವರೇ ತಂದು ಕೊಟ್ಟಿರೋದಾ? ಫಿಫ್ಟಿ ಪರ್ಸೆಂಟ್ ಹಾಗೆ.
ಹೌದಾ, ಫಿಫ್ಟಿ ಪರ್ಸೆಂಟ್ ಎಲ್ಲ. ಹೌದು.
ಅಂದರೆ ಕೊಡ್ತಾರಲ್ಲ, ತಗೊಳ್ಳಿಲ್ಲಾದ್ರೂ ಬೇಜಾರಾಗ್ತದೆ ಹಾಗೆ ಹಾಗೆ.
ಅಂದರೆ ಹಾಂ ಹಾಂ ಹಾಗೆ ಸರ್, ಇದೆಲ್ಲ ಇವಾಗ ರೀಸೆಂಟಾಗಿ ಕೊಟ್ಟಿರೋದಂತಲ್ವಾ ಇದೆಲ್ಲ?
ಹಾಂ, ಇವಾಗ ಇದು ರೀಸೆಂಟಾಗಿ ಕೊಟ್ಟದ್ದು ಬೋರ್ಡೆಲ್ಲ, ಹೌದು.
ಹಾಗೆ
ಓಕೆ, ಒಳ್ಳೆ ಗಾಡಿ. ಇಷ್ಟವರೆಗೆ ಎಲ್ಲಿ ಎಲ್ಲೂ ಕೂಡ ನಮಗೆ ಕೈ ಬಿಡಲಿಲ್ಲ, ಏನು ಕೈ ಬಿಡಲಿಲ್ಲ.
ಏನು ಪ್ರಾಬ್ಲಮ್ ಮಾಡಿಲ್ಲ.
ನಂಗೆ ಕೊಟ್ಟಿದ್ದ ಮೇಲೆ ಕೊಟ್ಟಿದ್ದರಿಂದ ಇಷ್ಟವರೆಗೆ ಎಲ್ಲಿ ಕೂಡ ಕೈ ಬಿಡಲಿಲ್ಲ.
ಯಾವ ಮಾಡಲ್ ಸರ್ ಇದು?
Thirteen model, ಹೌದು.
Thirteen model
ರೀಬಾಡಿ ಆಗಿ ನಿಲ್ಲಿಸಿದ್ರು ಗಾಡಿ ಲಾಕ್ಡೌನ್ ಟೈಮಲ್ಲಿ. ಮತ್ತೆ ಅದೇ ನನಗೆ ಒಂದು ಹೋದ ವರ್ಷ ದೀಪಾವಳಿಗಿಂತ ಮುಂಚೆ ಕೊಟ್ಟದ್ದು ಗಾಡಿ. ಹಾಂ ಹಾಂ ಎರಡು ವರ್ಷ ಆಯ್ತಂತೆ ಈ ಗಾಡಿ ಕೊಟ್ಟು, ಎರಡು ಎರಡೂವರೆ ವರ್ಷ ಆಯಿತು.
ಈ ಗಾಡಿ. ಹಾಗೆ ಸರ್, ಎಲ್ಲಿ ಮಾಡ್ತಾರೆ ಸರ್ ಇದು ರೀಬಾಡಿ ಎಲ್ಲ?
ಹೌದು. ರೀಬಾಡಿ ಅಂದರೆ ಇಲ್ಲಿ ಇದು ಗಾಡಿ ಆದದ್ದು ಇಲ್ಲಿ ಮೂಡುಬಿದ್ರೆಯಲ್ಲಿ ಬಾಂಬೆ ಗ್ಯಾರೇಜ್ ಅಂತ ಉಂಟು, ಬಾಂಬೆ ಗ್ಯಾರೇಜ್ ಅಂತ, ಅಲ್ಲಿ ರೀಬಾಡಿ ಆಗಿದ್ದು ಗಾಡಿ.
ಬಾಂಬೆಗೆ. ಇದು ಯಾವ ಕೋಚ್ ಸರ್?
ಅಂದರೆ ಲೋಕಲ್ ಇದ್ದು ಇಲ್ಲೇ ಮಾಡಿದ್ದು. ಹಾಂ ಹೌದು, ಬಾಡಿ ಎಲ್ಲ ಒಳ್ಳೆ ಮಾಡ್ತಾರೆ ಅಲ್ಲಿ ಮೂಡುಬಿದ್ರೆಯಲ್ಲಿ ಬಾಂಬೆ ಗ್ಯಾರೇಜ್ ಅಂತ.
ಇದು ಲೋಕಲ್. ಹಾಗೆ
ಹೌದು, ಎಲ್ಲಿ ಅಂತ ನಮ್ಮದು ರೀಬಾಡಿ ಆದಮೇಲೆ ಎಲ್ಲಿ ಕೆಲವು ಕೆಲಸಕ್ಕೆ ಹೋಗಲಿಲ್ಲ ಗಾಡಿ. ಹಾಂ ಹೌದು, ಹಾಗೆ.
ಹೋಗಿಲ್ಲ. ಹಾಗೆ ಸರ್, ಇದೆಲ್ಲ ಪೇಂಟಿಂಗ್ ಎಲ್ಲ ನೀವೇ ಆಲ್ಟ್ರೇಷನ್ ಮಾಡ್ಸಿರೋದು ಅಥವಾ ಎಲ್ಲ ಓನರೇ
ಇಲ್ಲ, ಓನರ್ ಎಲ್ಲ. ಓನರ್ ಅಂದರೆ ದನಿ ಮಗ ಎಲ್ಲ ಇದ್ದಾರಲ್ಲ, ಸಮ್ಮಿ ಅಂತ ಅವರು, ಅವನೆಲ್ಲ ಸ್ವಲ್ಪ ಗಾಡಿ ಮೇಲೆ ಸ್ವಲ್ಪ ಕ್ರೇಜ್ ಜಾಸ್ತಿ ಅವನಿಗೆ, ಅವರಿಗೆಲ್ಲ ಸ್ವಲ್ಪ ಹಾಗೆ.
ಅವನಿಗೆ? ಹಾಗೆ ಇದಕ್ಕೆ ಕ್ಯಾಪ್ಟನ್ ಅಂತ ಹೆಸರಿಟ್ಟಿರೋದು ಅವರೇನಾ?
ಅವರು ಹಾಂ ಅವರೇ ಅವರೇ ಹೆಸರಿಟ್ಟದ್ದೆಲ್ಲ ಕ್ಯಾಪ್ಟನ್ ಅಂತ.
ಹಾಗೆ
ಹಾಂ, ಅಂದರೆ ಈ ಗಾಡಿದ ಮೇಲೆ ಸ್ವಲ್ಪ ಪ್ರೀತಿ ಹೇಳ್ತಾರಲ್ಲ, ಆ ಥರ ಸ್ವಲ್ಪ ಜಾಸ್ತಿ ಅವರಿಗೆ.
ಫಸ್ಟ್ ಬಂದಿರೋ ಗಾಡಿನಾ
ಫಸ್ಟ್ ಓನರ್ದು ದನಿಯವರದ್ದು ಫಸ್ಟ್ ಗಾಡಿ ಅಂತೆ. ಆದರೆ ಹಾಂ ಇದು ಗಾಡಿ ಆ ರೂಟಲ್ಲಿ ಅದು ಅವನಿಗೆ ಕೂಡ ಈ ಗಾಡಿಯಲ್ಲಿ ತುಂಬ ಕ್ರೇಜ್ ಜಾಸ್ತಿ.
ಯಾವ್ದು ಇದಾ ರೂಟಲ್ಲಿ ತುಂಬ ಕ್ರೇಜ್
ಮತ್ತು ಎಂತ ಬೇಕಿದ್ರು ಕೂಡ ಒಂದು ಹೇಳಿದ್ರು ಕೂಡ ತಂದು ಕೊಡ್ತಾರೆ.
ತಂದು ಕೊಡ್ತಾರೆ.
ಹಾಂ ಹೌದು, ಹಾಂ ಜಾಸ್ತಿ ಆಗಿ.
ಹಾಗೆ
ಮತ್ತು ಚಿಕ್ಕ ಚಿಕ್ಕ ಕೆಲಸ ಎಲ್ಲ ಏನಿದ್ರು ಹೇಳಿದರೆ ಕೂಡ ಲೈಟಿಂಗ್ ಅದೆಲ್ಲ ಎಲ್ಲ ಹೋಗಿದ್ರೆ ಅಂತ ಫೋನ್ ಮಾಡಿದರೆ ತಗೊಳ್ಳಿ ಅಂತ ಹೇಳಿ ಎಲ್ಲ ಹೇಳ್ತಾರೆ.
ಎಲ್ಲ ಹೇಳ್ತಾರೆ.
ಹಾಂ ಹಾಂ.
ಹಾಗೆ ಸರ್, ಕೊನೆಯಲ್ಲಿ ನಮ್ಮ ಕಾಶ್ಮೀರ ಕನ್ನಡಿಗ ಯೂಟ್ಯೂಬ್ ಚಾನಲ್ ಬಗ್ಗೆ ಏನು ಅನಿಸ್ತಾ ಇದೆ ಸರ್ ನೀವು?
ನಾನು ಅಂದರೆ ನೋಡಿದ್ದೆ ಫೇಸ್ಬುಕ್ಕಲ್ಲೆಲ್ಲ, ಒಳ್ಳೆ ಪೇಜ್. ಅಂದರೆ ಜಾಸ್ತಿಯಾಗಿ ಈಗ ನಿಮಗೆ ನಾನು ನೋಡಿದ ಮಟ್ಟಲ್ಲಿ ಲಾರಿ ಡ್ರೈವರ್ಗಳಿಗೆಲ್ಲ ತುಂಬ ಕಷ್ಟ ಇರ್ತದೆ. ಅಂದರೆ ಬಸ್ಸಿನವ್ರದ್ದಾದರೆ ಈಗ ಬೆಳಿಗ್ಗೆ ಎದ್ದು ಸಂಜೆ ಮನೆಗೆ ಹೋಗ್ತಾರೆ, ಆ ಥರ ಎಲ್ಲ. ಲಾರಿ ಅಂದರೆ ಇವತ್ತು ಹೊರಟಿದವರು ಒಂದು ಒಂದು ವಾರ ಬಿಟ್ಟೆಲ್ಲ ಮನೆಗೆ ಹೋಗುವವರಿದ್ದಾರೆ.
ಹೌದು
ಅವರಿಗೆ ರೂಟಲ್ಲೆಲ್ಲ ಎಲ್ಲೆಲ್ಲಿ ಟೋಲ್ ಗೇಟಲ್ಲೆಲ್ಲ ಹಾಲ್ಟ್ ಆಗುವಾಗ ತುಂಬ ಜನ ಪ್ರಾಬ್ಲಮ್ ಕೊಡ್ತಾರೆ.
ಹೌದು
ಅಂದರೆ ಅವರ ಪ್ರಾಬ್ಲಮ್ ಯಾರಿಗೂ ಗೊತ್ತಾಗೋದಿಲ್ಲ.
ಹೌದು
ಅಂದರೆ ನಿಮ್ಮದು ಈ ಪೇಜಿನ ಮುಖಾಂತರ ಅವರದ್ದೆಲ್ಲ ಒಳ್ಳೆ ಎಂಥ ಕಷ್ಟ ಎಲ್ಲ ಉಂಟು ಅದೆಲ್ಲ ಒಂದು ಹೊರ ಜನರಿಗೆ ಹೇಳುವಾಗ ಒಂದು ನಿಮ್ಮದೊಂದು ಪೇಜ್ ಉಪಯೋಗ ಆಗ್ತದೆ ಅಂತ ಆ ಥರ.
ಹೌದು ಹಾಗೆ okay, thank you thank you so much sir, ಒಳ್ಳೆಯ ಮಾಹಿತಿ ಕೊಟ್ಟಿದ್ದಕ್ಕೆ.
ಹಾಂ ಹಾಂ okay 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 sir, ಸರಿ ಸರ್.